ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರಸನ್ನ ಹೊಳ್ಳ. ತೀರ್ಥಹಳ್ಳಿಯ ನೂತನ ಸೇತುವೆ ನಿಮಗೆಲ್ಲ ಗೊತ್ತೇ ಇದೆ. ಅನೇಕ ಸಂದರ್ಭಗಳಲ್ಲಿ ನಾವು ಅದರ ಮೇಲೆ ಸಂಚಾರ ಕೂಡ ಮಾಡಿರ್ತೇವೆ. ಸದ್ಯ ಇದರ ಪರಿಸ್ಥಿತಿ ಹೇಗಿದೆ ನೋಡಿ. ಸೇತುವೆಗೆ ಏನೂ ಆಗಿಲ್ಲ, ಅದೃಷ್ಟವಶಾತ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಒಂದು ಗುಡ್ಡವನ್ನು ಕೊರೆದು ನಿರ್ಮಿಸಿದಂತಹ ರಸ್ತೆಯ ಆಜುಬಾಜಿನಲ್ಲಿ ತಡೆಗೋಡೆಯನ್ನೇ ಒಡೆದುಕೊಂಡು ಮಣ್ಣು ಕಲ್ಲು ರಸ್ತೆಗೆ ಬಿದ್ದಿರೋದು ಮುಂದಿನ ಅಪಾಯದ ಮುನ್ಸೂಚನೆ ನೀಡುತ್ತಿರುವ ಹಾಗಿದೆ. ತೆರವು ಕಾರ್ಯ ಭರದಿಂದ ಸಾಗಿದ್ದರೂ ಕೂಡ ಮುಂದೆ ಹೀಗೆ ಆಗುವುದಿಲ್ಲವೆಂಬ ಗ್ಯಾರಂಟಿ ಯಾರು ಕೊಡಲಾರರು. ಕಾರಣ ಇಷ್ಟೇ, ಈ ಬಾರಿ ವಾಡಿಕೆ ಹಾಗೆ ಮಳೆಯಾಗಿದೆ. ಮಳೆಯ ನಡುವೆ ಈ ರೀತಿಯ ಅವಘಡಗಳು ಆಗುವುದು ಸಹಜ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ತಡೆಗೋಡೆ ನಿರ್ಮಾಣ ಆಗಿರೋದು. ಅದನ್ನು ಒಡೆದುಕೊಂಡು ಮೇಲಿಂದ ಮಣ್ಣು ರಸ್ತೆಗೆ ಬಂದಿದೆ. ಅದೃಷ್ಟವಶಾತ್ ಯಾರಿಗೂ ಪ್ರಾಣಾಪಾಯ ಆಗಲಿಲ್ಲ. ಯಾಕೆಂದರೆ ಸಂಚಾರ ಮಾಡದೇ ಇರ್ಬೋದು, ಅಥವಾ ತಕ್ಷಣ ತೀರ್ಥಹಳ್ಳಿಯ ಪೊಲೀಸರು ಕಾರ್ಯಪ್ರವೃತ್ತರಾದರು. ರಸ್ತೆಗೆ ಅಡ್ಡಲಾಗಿ ಒಂದಷ್ಟು ಬ್ಯಾರಿಕೇಡ್ಗಳನ್ನು ಹಾಕಿದರು, ಸಂಚಾರವನ್ನು ನಿಯಂತ್ರಿಸಿದರು. ಎಲ್ಲರೂ ಯಾವುದಾದ್ರೂ ವಾಹನ ಇದರಲ್ಲಿ ಸಿಕ್ಕಾಕೊಂಡಿದ್ರೆ ಖಂಡಿತ ಕಷ್ಟ ಇರ್ತಿತ್ತು. ನಿಮಗೆಲ್ಲ ತಿಳಿದಿರೋ ಹಾಗೆ ಇದೇ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೆಬ್ರವರಿಯಲ್ಲಿ ಈ ರಸ್ತೆ ಮತ್ತು ಸೇತುವೆ ಉದ್ಘಾಟನೆಯಾಗಿತ್ತು. ಈ ತಡೆಗೋಡೆಗಳನ್ನು ನೋಡಿದಂಥ ಅನೇಕ ಹಿರಿಯರು ಇದು ಇಷ್ಟು ಮಣ್ಣು ಮತ್ತು ಧರೆಯನ್ನು ತಡೆ ಹಿಡಿಯಬಲ್ಲದೆ ಎಂಬ ಪ್ರಶ್ನೆಯನ್ನು ಕೇಳ್ತಾ ಇದ್ರು. ಯಾರು ಅದಕ್ಕೆ ಉತ್ತರ ಕೊಡೋದಿಲ್ಲ ಬಿಡಿ. ಆದರೆ ಈ ಮಳೆಯ ರಭಸಕ್ಕೆ ಅದು ತಡೆಗೋಡೆಯನ್ನು ಮೀರಿ ಒಡ್ಕೊಂಬಂತಲ್ಲ, ನಿಜಕ್ಕೂ ಯೋಚನೆ ಮಾಡಬೇಕು.
ಮಾತಿಗೆ ಹೇಳಿಬಿಡ್ಬೋದು, ಇದು ಮಳೆಯ ಕಾರಣಕ್ಕೆ ಇವೆಲ್ಲ ಸರ್ವೇ ಸಾಮಾನ್ಯ ಅಂತ. ಮಳೆಯ ಕಾರಣ ಇಟ್ಟುಕೊಂಡು ಒಂದು ಕಾಮಗಾರಿಯ ಅವೈಜ್ಞಾನಿಕತೆಯನ್ನು ಮುಚ್ಚಾಕೋದು ತಪ್ಪಾಗುತ್ತೆ. ಸಾಕಷ್ಟು ರಸ್ತೆಗಳನ್ನು ಮತ್ತು ವಿಮಾನ ನಿಲ್ದಾಣವನ್ನೇ ನಿರ್ಮಾಣ ಮಾಡಿದಂತಹ ಒಂದು ಹೆಸರಾಂತ ಸಂಸ್ಥೆ ನ್ಯಾಷನಲ್ಗೆ ಈ ಒಂದು ಸಣ್ಣ ಸಮಸ್ಯೆಯ ಅರಿವು ಇಲ್ಲದೆ ಹೋಯ್ತೆ. ಹಾಗಾದರೆ ಇದರ ಹೊಣೆ ಹೊತ್ಕೊಳ್ಳೋರು ಯಾರು? ಹೇಳಿಬಿಡ್ಬೋದು, ಇನ್ನು ನಾಲ್ಕು ದಿನದಲ್ಲಿ ನಾವು ಇದನ್ನು ಸರಿ ಮಾಡಿ ಸಂಚಾರಕ್ಕೆ ಯೋಗ್ಯ ಮಾಡ್ತೀವಿ ಅಂತ. ಈ ನಾಲ್ಕು ದಿನಗಳಾದರೂ ಕೂಡ ಸಾರ್ವಜನಿಕರು ಇದರ ವ್ಯವಸ್ಥೆಯಿಂದ ವಂಚಿತರಾದ್ರಲ್ವಾ? ಇದನ್ನು ಕುಟ್ ಕಟ್ಟಿರೋದು ಯಾರದ್ದೋ ದುಡ್ಡಿಂದಲ್ಲ, ಯಾರೋ ಜೋಬಿಂದ ತಂದು ಕೊಟ್ಟಿರುವ ದುಡ್ಡಿಂದಲ್ಲ, ಸಾರ್ವಜನಿಕರ ಹಣದಿಂದ. ಹಾಗಾಗಿ ಈ ರಸ್ತೆ ನಿರ್ಮಾಣ ಸಂಸ್ಥೆ ಕೂಡ ಇದಕ್ಕೆ ಉತ್ತರದಾಯಿಯಾಗಿರುತ್ತೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಧರೆಗಳು ಕೂಡ ನೀರು ಜಿನುಗ್ತಾ ಇದೆ ಮತ್ತು ಸಣ್ಣಕ್ಕೆ ಮೇಲಿಂದ ಉದುರುತ್ತಾ ಇದೆ. ಈ ಸಂದರ್ಭದಲ್ಲಿ ಅದಕ್ಕೆ ತಡೆಗೋಡೆ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಮುಂದೆ ಈ ಧರೆಯೂ ಕುಸಿದು ಮತ್ತೆ ಸಂಚಾರಕ್ಕೆ ಅಡಚಣೆಯಾದರೆ ಇದರ ಹೊಣೆ ಹೊತ್ತುಕೊಳ್ಳುವವರು ಯಾರು? ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಾ, ಧರೆಯ ಒಂದಷ್ಟು ಭಾಗಗಳು ಜರಿತಾ ಇದೆ. ಮೊದಲ ಮಗೆ ಹೀಗಾದರೆ ಮುಂದೆ ಇದರ ಗತಿ ಏನು ಅನ್ನುವುದು ಸಾರ್ವಜನಿಕರ ಪ್ರಶ್ನೆ. ಸಂಬಂಧಪಟ್ಟ ಇಲಾಖೆ ಶೀಘ್ರವಾಗಿ ತನಿಖೆ ನಡೆಸಿ ತಕ್ಷಣದಲ್ಲಿ ಕಾರ್ಯಪ್ರವೃತ್ತರಾಗಬೇಕು.
Thirthahalli ಬಂಧು, ಇದು ನಮ್ಮ ಮೀಡಿಯಾ.